ನಮಸ್ಕಾರ ರೈತ ಬಾಂಧವರು, ಈ ಅರಿಶಿನ ಪ್ಲಾಟ್ ಬಂದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಲ್ಲಿ. ಇವರು ನಮ್ಮ ಕಂಪನಿಯ ಸಂಪೂರ್ಣ ಉತ್ಪನ್ನಗಳನ್ನು ಬಳಸಿದ್ದಾರೆ.
ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ರೀ ಸರ್. ಹ್ಞೂ
ನನ್ನ ಪರಿಚಯ ಹೇಗಾಯಿತು?
ಆನ್ಲೈನ್ದಾಗ ನೋಡಿದೆ ಸರ್. ಹ್ಞೂ ಹಾಂ ಮೂರು ಕ್ಯಾನ್ ತರ್ಸ್ಕೊಂಡಿದ್ದೀವಿ ರೀ ಸರ್.
ಯೂಟ್ಯೂಬಲ್ಲಿ ನೋಡಿದ್ದೀರಾ? ಬಟ್ ಎಷ್ಟು ಕ್ಯಾನ್ ತರಿಸ್ಕೊಂಡಿದ್ದೀರಿ? ಏನೇನು ತರಿಸ್ಕೊಂಡಿದ್ದೀರಿ?
ಒಂದು ಅಕ್ಷಯ ಬಯೋ ಪ್ಲಾಂಟೇಶನ್ ಒಂದು ರೀ, ಒಂದು ಎನ್ ಪಿ ಕೆ ಒಂದು, ಪೊಟ್ಯಾಶ್ ಒಂದು ತೊಗೊಂಬಂದು.
ಹಾಂ. ಸೊ ಅಂದರೆ ಈಗ ಅರಿಶಿನ ಕೊಟ್ಟ ಮೇಲೆ ಏನು ಬದಲಾವಣೆ ಆಯಿತು?
ಅರ್ಶಿನ ಕೊಟ್ಟ ಮೇಲೆ ಬದಲಾವಣೆ ಆಗೈತೆ ರೀ ನಮಗೆ.
ಹಾಂ
ಹಾಂ, ಹಳದಿ ಇದ್ದಿದ್ದಕ್ಕೆ ಗ್ರೋತ್ ಚಲೋ ಬಂದದ. ಹಾಂ
ಅಂದರೆ ನಾನು ಎಷ್ಟು ದಿನಕ್ಕೆ ಬರ್ತೀನಿ ಅಂತ ಫೀಲ್ಡ್ ವಿಸಿಟ್ಗೆ ಬರ್ತೀನಿ ಅಂತ ಹೇಳಿದ್ದೆ, ಬಂದಿದ್ದೀನಿ.
ಹಾಂ ಹಾಂ ಬಂದಿದ್ದೀರಿ ಸರ್. ಹ್ಞೂ ಬಂದಿದ್ದಿಲ್ಲ.
ಹೇಳ್ದಂಗೆ ಬಂದಿದ್ದೀನಲ್ಲ, ದೂರ ಆದರೂ ಬಂದಿದ್ದೀನಿ.
ಹಾಂ ಬಂದು
ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಚಲೋ ಐತಿ, ಉಪಯೋಗ ಮಾಡತ್ತೆ ಹೇಳಕ್ಕೆ ಬಯಸ್ತೀವಿ ರೀ.
ಔಷಧಿಯನ್ನು ಬಳಸಿದ ಮೇಲೆ ಏನು ಬದಲಾವಣೆ ಕಾಣಿಸ್ತು ನಿಮಗೆ?
ಬದಲಾವಣೆ ಅಂದ್ರೆ ಏನು ರೀ ಸರ, ಹಳದಿ ಅದು ದರ್ಶನ ಚಲೋ ಬಂದೈತಿ, ಗ್ರೋತ್ ಬಂದೈತಿ, ಚಲೋ ಆಗೈತಿ.
ಹಾಂ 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 ಚಲೋ ಆಗೈತೆ.
ಹಾಂ
ಸರಿ ಸರ್. ಮತ್ತು ಇನ್ನು ಯಾವ ಥರ ಯಾವ ಥರ ಖುಷಿ ಅನಿಸ್ತಿದೆ ನಿಮಗೆ?
ಚಲೋ ಬಂದೈತೆ ರಿಸಲ್ಟ್. ಮತ್ತು ಮುಂದಿನ ವರ್ಷ ಬಳಸ್ಬೋದು ಎಲ್ಲ ರೈತ್ರಿಗೆ ಹೇಳಕ್ಕೆ.
ಹಾಂ, ಮುಂದಿನ ವರ್ಷಕ್ಕೆ ಯಾವ ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ?
ಹ್ಞೂ ಜೂನ್ನಿಂದ ಸ್ಟಾರ್ಟ್ ಮಾಡಿ.
ಹಾಂ, ಬಿತ್ತನೆ ಮಾಡೋವಾಗಿಂದ ಸ್ಟಾರ್ಟ್ ಮಾಡ್ತೀರಾ?
ಹಾಂ ಹಾಂ
ಸರಿ ಸರಿ. ಹಾಂ, ಈಗ ಸ್ವಲ್ಪ ಕಲರ್ ಇತ್ತು ಡಿಮ್ ಅದಲ್ಲ ಮೊನ್ನೆ, ಈ ಕಲರ್ ಚೇಂಜ್ ಆಗಿದೆ.
ಹ್ಞೂ ಈ ವಾಟ್ಸಪ್ದಾಗ ಐತೆ ನೋಡ್ರಿ.
ಹ್ಞೂ, ಈ ರೈತರು ನೋಡಿದವ್ರು ಏನಂದರು?
ಹಾಂ
ಹಾಂ, ಪರವಾಗಿತ್ತ, ಚೆನ್ನಾಗಿ.
ಹಾಂ ಈಗ ನಾ ಹೇಳೇನ್ರಿ, ಹಂಗೆ ಈಗ ನಮ್ಗೆ ಏನೈತ್ರಿ, ಜೂನ್ದಾಗ ಭಾಳ ಬೇಕ್ರಲ್ಲ ಪ್ಲಾಂಟೇಶನ್ ಆದ ಪೆಟ್ಟಿಗೆ.
ಹಾಂ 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 ಹಾಂ,
ಹಾಂ
ಈಗ ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತಂತಾರ.
ಹಾಂ ನಮ್ಗೆ ಆಗಿದೆ ಸರ್.
ಹಾಂ ಹಾಂ, ಇದಕ್ಕೆಲ್ಲ ಎನ್ ಪಿ ಕೆ ಕೊಟ್ಟಿದ್ದೀರಲ್ಲ, ಪೊಟ್ಯಾಶ್ ಅದು ಕೊಡಿ, ಇನ್ನೂ ಸೈಜ್ ಬೈಸ್ ಬರುತ್ತೆ.
ಹಾಂ ಹಾಂ ಈಗ ಮೂರು ತಿಂಗ್ಳದ್ದು ಐತೆ ನೋಡಿರಿ ಸರ್.
ಇದಾ?
ಹಾಂ
ಹಾಂ, ಅದು ಇನ್ನೂ ಹೊಡೀತೈತೆ.
ಹಾಂ
ಜೂನಲ್ಲಿ ಹಾಕಿರೋದಲ್ಲ?
ಹಾಂ
ಜೂನ್ ಜುಲೈ ಅಷ್ಟೇ, ಜೂನಲ್ಲಿ ಹಾಕಿರ್ತೀರ. ಬೀಜ ಎಷ್ಟು ಹಾಕಿದ್ರಿ?
ಬೀಜ ಇದಕ್ಕೆ ಎಕರೆಗೆ ಹನ್ನೆರಡು ಕ್ವಿಂಟಲ್ ಆತದ.
ಹಾಂ,
ಹನ್ನೆರಡು ಹದಿಮೂರು ಕ್ವಿಂಟಲ್.
ಓಕೆ ಓಕೆ. ನೀವು ಇಲ್ಲೇ ಬಿಟ್ಕೊಂಡಿರ್ತೀರ ಬೀಜನ, ಮತ್ತೆ ಇದು ಹಾಕೋತೀರ?
ಹಾಂ ಹಾಂ ಬೀಜ ಏನೈತ್ರಲ್ಲ ಒಬ್ಬರ.
ಚೆನ್ನಾಗಿರೋ ಕಡೆ ಬಿಡ್ತೀರಾ?
ಹಾಂ ಇಟ್ಕೊಂಡಿರ್ತೀರಿ, ಅದನ್ನು ಕ್ಲೀನ್ ಮಾಡಿ ಮತ್ತೆ ಜೂನ್ದಾಗ ಪ್ಲಾಂಟೇಶನ್.
ಹ್ಞೂ ಹ್ಞೂ. ರೋಗ ಏನಿಲ್ಲಲ್ಲ?
ಇದ್ರ ರೋಗ ಏನು.
ಚೆನ್ನಾಗಿದೆ ಒಟ್ಟಾರೆ.
ಹಾಂ ಹಾಂ
ಇದು ನಿಮ್ಮದೆಲ್ಲ? ಇಷ್ಟಕ್ಕೆ ಮೂರು ಕ್ಯಾನ್ ಸಾಲದೆ ಬರುತ್ತೆ, ಇಷ್ಟಕ್ಕೆ ಮೂರು ಕ್ಯಾನ್ ಆಗಲ್ಲ.
ಹಾಂ ಹಾಂ
ಇಷ್ಟಕ್ಕೂ ಒಂದೇ ಸಲ ಏನು ಪೀಕ್ ಬಿಟ್ಟಿದ್ದೀರಾ?
ಈ ಪ್ಲಾಟ್ ಅಷ್ಟೇ ಒಂದು ಬಿಟ್ಟಿದ್ದೇನೆ.
ಈಗ ಅದು ಇದು ಒಂದೇ ಥರ ಆಗಿದೆ, ಇದಕ್ಕೇನು ಬಿಟ್ಟಿಲ್ವಾ?
ಇದಕ್ಕೇನು ಅದು ನಿಮ್ದು ಎನ್ ಪಿ ಕೆ ಅಷ್ಟು ಇದಕ್ಕೆ ಬಿಟ್ಟಾಗ.
ಪೊಟ್ಯಾಶ್ ಹಂಗೆ ಒಂದು ಕ್ಯಾನ್ ಹಂಗೆ ಇದೆಯಲ್ಲ, ಅದು ಅದಕ್ಕೆ ಬಿಟ್ಬಿಡಿ.
ಹಾಂ, ಇದೆ ರೀ. ಹಾಂ
ಹಾಂ, ಎರಡು ಒಂದೇ ಲೀಕ್ವಲಾಗಿ ಬಂದ್ಬಿಡ್ತೈತೆ, ಹೆಚ್ಚು ಕಮ್ಮಿ ಸರಿ ಹೋಗುತ್ತೆ.
ಹಾಂ ಹಾಂ
ಇದು ಶುಂಠಿ ಹಾಕ್ದಾಗ ತಾನೇ ಇದೆಲ್ಲ ಇಟ್ಟಿದ್ದು, ಇದು ಜೋಳ ಹಾಕ್ದಾಗ ತಾನೇ ಇದೆಲ್ಲ ಇಟ್ಟಿದ್ದು.
ಹಾಂ.
ಏನು ಜೋಳ ಇಟ್ಟಿರೋದು
ಇದಿನ್ನು ಕಟಾವು ಮಾಡ್ಕೊಂಡ್ ಬಿಡ್ತೀವಿ ಸರ್.
ಅಂದರೆ ಇಟ್ಟವಾಗ ತಾನೇ ಇಟ್ಟಿರೋದು ಇದು. ಇದು ಇದು ಗಡ್ಡೆ ಉಣ್ಸೋವಾಗ.
ಹಾಂ ರೀ, ಒಂದು ತಿಂಗಳಾದ್ಮೇಲೆ ಇಟ್ಟಿದ್ದು.
ಹಾಂ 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 ಹಾಂ
ಇದು ಸ್ವೀಟ್ ಕಾರ್ನ್ ಸರ್.
ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ, ಈ ಪ್ಲ್ಯಾಂಟ್ ಹ್ಞೂ
ಸ್ವೀಟ್ ಕಾರ್ನ್ ಇದು ಚೆನ್ನಾಗಿ ರೇಟ್ ಹೋಗುತ್ತಲ್ಲ ಜೋಳನು, ಅದು ಐದು ರೂಪಾಯಿನೂ ಹೋಗುತ್ತಲ್ಲ
ಹಾಂ ಹಾಂ. ಇಪ್ಪತ್ತು ಸಾವಿರ ಐತ್ರಿ, ಕಡಿಮೆ ಆಗೈತೆ ರೀ, ಈಗ ಎಂಟು ಸಾವಿರ ಆಗೈತೆ ರೀ.
ಕ್ವಿಂಟಲ.
ಹಾಂ, ಟನ್ನಿಗೆ ಇಪ್ಪತ್ತು ಸಾವಿರ ಐತ್ರಿ, ಈಗ ಕಡಿಮೆ ಆಗೈತಿ.
ಹಾಂ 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 ಬರಲ್ಲ ಒಂದು ಟನ್ ಈಗ ಇದು
ಈಗ ಬ ಬರ್ತೈತೆ ರೀ, ಇದು ಒಂದು ಎರಡು ಮೂರು ಟನ್ ಆಕತ್ರಿ.
ಬರುತ್ತೆ ಬರುತ್ತೆ.
ಹಾಂ.
ಸ್ವೀಟ್ ಈಗ ಬಲ್ತಿರೋದು ಯಾವುದಿಲ್ಲಲ್ಲ?
ನಾ ಇಲ್ಲ.
ಹಾಂ, ಇದು ಜೋಳ ಸಣ್ಣ ಬರ್ತಾವಲ್ಲ, ಒಂಥರ ಸೀಕ್ ಥರ ಬರ್ತವೆ.
ಹಾಂ
ಗಡ್ಡೆ ಚೆನ್ನಾಗಿ ದಪ್ಪ ಇರೋರು ಇಟ್ಟಿದ್ದೀರ, ಒಂಥರ ಗಡ್ಡೆ ಇದೆ.
ಹಾಂ
ನಿಮ್ಮದೇ ಅಲ್ಲ?
ಹಾಂ
ಇನ್ನೊಂದು ಐದಾರು ಸೆಕೆಂಡ್ ಆಗಲಿ ನಿಮಿಷ. ಹಿಂಗೆ ಹೋಗೋದೇನಾ?
ಹಾಂ.
ಅಲ್ಲಿಗೆ ಬನ್ನಿ, ಬರ್ತೀನಿ.